ಇವತ್ತು ಮಾಧ್ಯಮಗಳಲ್ಲಿ mataguruprasad ಅವರ ಬಗ್ಗೆ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಅದಕ್ಕೆ ಕಾರಣ ಏಕಾಏಕಿ ವೈರಲ್ ಆಗಿರ್ತಕ್ಕಂಥ ಅದೊಂದು ಆಡಿಯೋ. ಆ ಆಡಿಯೋದಲ್ಲಿ mataguruprasad ಅವರು ಜೊತೆಗೆ ಅವರ ಎರಡನೇ ಪತ್ನಿ Sumithra ಅವರು ಮಾತಿನ ಚಕಮಕಿ ನಡೆಸಿರ್ತಕ್ಕಂಥ ಸಂಭಾಷಣೆ ಅದರಲ್ಲಿದೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ mataguruprasad ಅವರ ಎರಡನೇ ಸಂಸಾರದಲ್ಲಿ ಎಲ್ಲವೂ ಸರಿ ಇರಲಿಲ್ಲ ಅನ್ನುವಂಥ ಸಂಶಯ ಮೂಡೋದಕ್ಕೆ ಶುರು ಆಗುತ್ತೆ. ಮಠ guruprasad ಅವರು ಎರಡನೇ ಬಾರಿ ಮದುವೆ ಆಗಿದ್ದರು Sumithra ಅನ್ನೋರನ್ನು. guruprasad ಅವರ ಸಿನಿಮಾಗಳಲ್ಲೇ ಕಾಣಿಸ್ಕೊಂಡಂಥ ನಟಿ ಆಕೆ. ಅವರಿಬ್ಬರ ಒಂದು ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ನಗು ಶರ್ಮಾ ಅನ್ನುವಂಥ ಮುದ್ದಾದ ಮಗಳು ಕೂಡ ಇದ್ದಾಳೆ. ಆದರೆ ಇವರು ಕೂಡ ಅಂದರೆ ಎರಡನೇ ದಾಂಪತ್ಯದಲ್ಲೂ ಕೂಡ ಸಣ್ಣದಾಗಿ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಮೂಡಿದ್ವು ಅನ್ನೋದಕ್ಕೆ ಈ ಒಂದು ಸದ್ಯ ವೈರಲ್ ಆಗಿರತಕ್ಕಂಥ ಆಡಿಯೋ ಟ್ರ್ಯಾಕ್ ಪುಷ್ಟಿ ಕೊಡ್ತಾ ಹೋಗುತ್ತೆ. ಅಷ್ಟಕ್ಕೂ ಏನಾಗಿತ್ತು ಅವರ ದಾಂಪತ್ಯದಲ್ಲಿ, ಯಾವ ಕಾರಣಕ್ಕಾಗಿ ಮನಸ್ತಾಪಗಳು ಅಥವಾ ಭಿನ್ನಾಭಿಪ್ರಾಯ, ವೈಮನಸ್ಸು ಶುರುವಾಗಿತ್ತು ಗೊತ್ತಿಲ್ಲ. ಬಟ್ ಆದರೆ ದುಡ್ಡಿನ ವಿಚಾರ ಪ್ರಸ್ತಾಪ ಆಗಿದೆ. ಆರಂಭದಲ್ಲಿ Sumithra ಅವರು ಮಗಳಿಗೆ ಹುಷಾರಿಲ್ಲ ಅನ್ನುವಂಥ ಕಾರಣಕ್ಕೆ ಬೆಳಗ್ಗೆಯಿಂದ ಕಾಲ್ ಮಾಡ್ತಾ ಇದ್ದೀನಿ, ನೀವು ಪಿಕ್ ಮಾಡ್ತಿಲ್ಲ ಅನ್ನುವಂಥ ಸಂಭಾಷಣೆಯಿಂದ ಶುರುವಾಗುತ್ತೆ. ನನಗೆ ಗೊತ್ತಿತ್ತು ಮಗಳಿಗೆ ಹುಷಾರಿಲ್ಲ ಅನ್ನುವಂಥ ನೆಪವೊಡ್ಡಿ ನೀವು ಏನಾದರೂ ಒಂದು ಸ್ಕೀಮು ಪ್ಲ್ಯಾನ್ ಮಾಡ್ಕೊಂಡು ಮತ್ತೆ ವಾಪಸ್ ಬರ್ತೀರಿ ಅನ್ನೋದು ನನಗೆ ಗೊತ್ತಿತ್ತು ಅನ್ನುವಂಥ ಮಾತನ್ನು guruprasad ಅವರು ಹೇಳ್ತಾರೆ. ಸೊ ಈ ಎರಡೂ ಕಾನ್ವರ್ಸೇಷನ್ನ ಗಮನಿಸಿದ್ರೆ ಸಣ್ಣ ಪುಟ್ಟದಾಗಿ ಮನಸ್ತಾಪಗಳಾಗಿ ಒಂದು ಸಂಸಾರ ಅಂದಮೇಲೆ ಜಗಳಗಳು, ಮನಸ್ತಾಪ, ಭಿನ್ನಾಭಿಪ್ರಾಯ ಇದೆಲ್ಲವೂ ಸಹಜ, ಅದೇ ರೀತಿ ಇತ್ತು ಅಂತ ಕಾಣಿಸ್ ಕಾಣಿಸುತ್ತೆ ಮೇಲ್ನೋಟಕ್ಕೆ. ಆದರೆ ನಾನು ದುಡ್ಡುಗೋಸ್ಕರ ಕಾಲ್ ಮಾಡ್ತಾ ಇಲ್ಲ, ನೀವು ರೆಸ್ಪಾಂಡೇ ಮಾಡ್ತಾ ಇಲ್ವಲ್ಲ, ಏನು ನಿಮ್ಮ ಕತೆ ಅಂತ ಪತ್ನಿ Sumithra ಅವರು ಮಾತಾಡ್ತಾ ಹೋದಾಗ, ನಾನು ಎಂಥ ಒತ್ತಡದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀನಿ ಅನ್ನುವಂಥದ್ದು ನಿನಗೆ ಗೊತ್ತಾಗ್ತಾ ಇಲ್ಲ, ನಿಮ್ಮಿಂದ ಎಷ್ಟು ಲಾಸ್ ಆಗಿದೆ ಗೊತ್ತಾ ನನಗೆ, ನಾನು ಸಾಯೋದ್ರೊಳಗೆ ಒಂದಿಷ್ಟು ದುಡ್ಡು ಮಾಡಿ ಕೊಟ್ಬಿಟ್ಟು ಹೋಗ್ಬಿಡ್ತೀನಿ ನಿನಗೆ ಮತ್ತು ನಿನ್ನ ಮಗಳಿಗೆ, ಕೊಟ್ಟೋರ್ ಋಣ ಕೊಟ್ಟೆ ನಾನು ಸಾಯೋದು, ಯಾವತ್ತು ದುಡ್ಡು ಎಲ್ರಿಗೂ ಕೊಡ್ತೀನಿ ಮತ್ತು ನಿಮಗೂ ಕೊಡ್ತೀನಲ್ಲ ಅದೇ ದಿನ ರಾತ್ರಿನೇ ನಾನು ಸತ್ತು ಹೋಗ್ಬಿಡ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಬಾಯಲ್ಲಿ ಆಡಿಸಿ ಬೆನ್ನಿಗೆ ತಂದ್ಕೊಂಡ್ರು ಅನ್ನುವಂಥ ಮಾತು, ಗಾದೆ ಮಾತೊಂದಿದೆ. ಆ ಬಾಯಲ್ಲಿ ಅದು ಯಾವ ಕ್ಷಣದಲ್ಲಿ ಕೆಟ್ಟ ಗಳಿಗೆಯಲ್ಲಿ ಸಾವಿನ ಬಗ್ಗೆ ಮಾತನಾಡಿದ್ರು ಏನೋ ಗೊತ್ತಿಲ್ಲ. ಅಷ್ಟೊಂದು ಬುದ್ಧಿಜೀವಿಯಾಗಿದ್ದಂಥವ್ರು ಸಾವಿರಾರು ಮಂದಿಗೆ ಸಿನಿಮಾ ಬಗ್ಗೆ ಕನಸು ಕಟ್ಟಿ ನಿರ್ದೇಶಕನಾಗಬೇಕು, ಬರಹಗಾರನಾಗಬೇಕು, ನಟರಾಗಬೇಕು ಅನ್ನುವಂಥ ಕನಸು ಕಾಣುವ ಅದೆಷ್ಟು ಯುವಜನತೆಗೆ ಅಂದರೆ ಸಿನಿಮಾ ಪ್ರೇಮಿಗಳಿಗೆ ಮಾದರಿಯಾಗಿದ್ದಂತಹ mataguruprasad ಅವರು ನೇಣಿಗೆ ಶರಣಾಗ್ತಾರೆ. ಸುಮಾರು ವಾರಗಟ್ಟಲೆ ಅವರು ಸತ್ತೋಗಿರ್ತಕ್ಕಂಥ ವಿಚಾರನೇ ಗೊತ್ತಾಗಲ್ಲ. ಕೊನೆಗೆ ಅಕ್ಕಪಕ್ಕದ ಮಂದಿಗೆ ಅಥವಾ ಅಕ್ಕಪಕ್ಕದ ಅಪಾರ್ಟ್ಮೆಂಟಲ್ಲಿ ಕೆಲಸ ವಾಸ ಮಾಡುವಂಥವ್ರಿಗೆ ವಾಸನೆ ಬಂದು ಕೊನೆಗೆ ಸ್ಟೇಷನ್ನು ಪೊಲೀಸವ್ರು ಬಂದು ಇನ್ವೆಸ್ಟಿಗೇಷನ್ ಮಾಡಿ ಕೊನೆಗೆ ಬಾಡಿನ ಹೊರಗಡೆ ತಂದಿದ್ದು, ಕಳೆದ ನಾಲ್ಕು ತಿಂಗಳ ಹಿಂದೆ ಅವರು ಅಗಲಿದ್ದು ನಮ್ಮೆಲ್ರಿಗೂ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಈಗ ಅವತ್ತೇ ಸಣ್ಣದಾಗಿ ಸಂಶಯಗಳು ಶುರುವಾಗಿದ್ವು. ಯಾಕಂದರೆ ಅಪಾರ್ಟ್ಮೆಂಟಲ್ಲಿ guruprasad ಅವರು ಒಬ್ಬರೇ ಇದ್ದರು, ಒಳಗಡೆಯಿಂದ ಡೋರ್ ಲಾಕ್ ಮಾಡಿಕೊಂಡಿದ್ದು, ಕೊನೆಗೆ ಅವರು ಸತ್ತ ಸತ್ತೋಗಿರ್ತಕ್ಕಂಥ ವಿಚಾರ ಗೊತ್ತಾದ ಮೇಲೆ ಪೊಲೀಸರು ಅವರ ಎರಡನೇ ಪತ್ನಿ Sumithra ಅವರು ಅವರ ಸಹೋದರನ ಜೊತೆ ಓಡ್ ಬಂದಿದ್ದು, ಗಂಡನನ್ನ ಮುಖ ನೋಡಿದ್ದು, ಅದೆಲ್ಲವನ್ನ ನೋಡಿದ್ವಿ. ಅವತ್ತಿಗೆ ಒಂದಿಷ್ಟು ವಿಚಾರಗಳು ಚರ್ಚೆ ಆಗ್ತಾ ಹೋದ್ವು. ಕುಟುಂಬದಲ್ಲಿ ವಿರಸ ಮೂಡಿತ್ತಂತೆ, ಅವರು ದಾಂಪತ್ಯ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳಿದ್ವಂತೆ, ಬೇರೆ ಬೇರೆ ವಾಸ ಆಗಿದ್ರಂತೆ, ಈ ಥರ ವಿಚಾರಗಳು ಬಂದ್ವು. ಜೊತೆಗೆ ಸಾಲಗಾರರ ಕಾಟ ತಾಳಲಾರದೆ ಒದ್ದಾಡ್ತಿದ್ರಂತೆ guruprasad ಅವರು. ಜೊತೆಗೆ ರಮ್ಮಿ ಚಟಕ್ಕೆ ಬಿದ್ದಿದ್ರಂತೆ, ಕುಡಿತದ ದಾಸರಾಗಿದ್ರಂತೆ, ಹೀಗೆ ಮೆಂಟಲಿ ಅಪ್ಸೆಟ್ ಆಗಿದ್ರಂತೆ, ಅವ್ರಿಗೆ ಸೋರಿಯಾಸಿಸ್ ಇತ್ತಂತೆ, ಹೀಗೆ ಸಾಕಷ್ಟು ಡಿಪ್ರೆಷನ್ ಒಳಗಾಗಿದ್ರಂತೆ, ನಿದ್ದೆ ಮಾತ್ರೆಗಳನ್ನು ತಗೊಳ್ತಾ ಇದ್ರಂತೆ, ಹೀಗೆ ಸಾಕಷ್ಟು ಖಿನ್ನತೆಗೊಳಗಾಗಿದ್ರು ಅನ್ನುವಂಥ ಮಾತುಗಳು ಕೇಳಿಬಂದಿತ್ತು. guruprasad ಅವರ ಆತ್ಮಹತ್ಯೆಗೆ ಅಸಲಿ ಕಾರಣ ಏನು ಅನ್ನುವಂಥದ್ದು ನಿಗೂಢವಾಗಿತ್ತು. ಆದರೆ ಇವತ್ತು ವೈರಲ್ ಆಗಿರ್ತಕ್ಕಂಥ ಆಡಿಯೋ ಟ್ರ್ಯಾಕ್ನ ನೋಡಿದ್ರೆ ಬರೀ ದಾಂಪತ್ಯ ಜೀವನದಲ್ಲಿ ಮೂಡಿದ್ದಂಥ ವಿರಸ ಭಿನ್ನಾಭಿಪ್ರಾಯಗಳಿಗೇನು ಅವರೇನು ಆತ್ಮಹತ್ಯೆಗೆ ಶರಣಾಗಿಲ್ಲ, ಬಟ್ ಒತ್ತಡದಲ್ಲಂತೂ ಇದ್ರು ಅನ್ನುವಂಥದ್ದು ಆ ಆಡಿಯೋನ ಗಮನಿಸ್ತಾ ಹೋದಾಗ ಗೊತ್ತಾಗುತ್ತೆ. ಬಟ್ ತಾನು ಯಾರ ಹತ್ರ ಸಾಲ ಮಾಡಿದ್ದೇನೋ ಅವರೆಲ್ರಿಗೂ ಕೂಡ ಕೊಟ್ಟೆ ನಾನು ಸಾಯಬೇಕು ಅನ್ನುವಂಥ ಮನಸ್ಥಿತಿ ಅಂತೂ ಅವ್ರಿಗಿತ್ತು. ಇವತ್ತಲ್ಲ ನಾಳೆ ಗೆಲ್ತೀನಿ, ಅದನ್ನು ಸಿನಿಮಾ ಮಾಡ್ತೀನೋ ಅಥವಾ ಬಿಸ್ನೆಸ್ ಮಾಡ್ತೀನೋ, ಯಾವುದರಿಂದಾದರೂ ದುಡ್ಡನ್ನು ಸಂಪಾದನೆ ಮಾಡಿ ತಾನು ಯಾರ್ಯಾರ ಬಳಿ ಹಣವನ್ನು ಪಡೆದಿದ್ದೇನೋ ಅದೆಲ್ಲರ ಹಣವನ್ನು ವಾಪಸ್ ಕೊಟ್ಟು ನಿನಗೆ ಅಂದರೆ ಎರಡನೇ ಹೆಂಡತಿಗೆ ಮತ್ತು ಮಗಳಿಗೆ ಒಂದಿಷ್ಟು ದುಡ್ಡು ಮಾಡಿಕೊಟ್ಟು ಸತ್ತೋಗ್ಬಿಡ್ಬೇಕು, ನನಗೆ ಯಾರು ಈ ದುಡ್ಡಿಗಿರ್ತಕ್ಕಂಥ ವ್ಯಾಲ್ಯೂ ನಮಗಿಲ್ಲ ಅನ್ನುವಂಥ ಮಾತುಗಳು ಹೇಳ್ತಾ ಇದ್ರು. ಜೊತೆಗೆ ಬದುಕೋಕ್ಕಾಗದೆ ಸಾಯೋಕ್ಕಾಗದೆ ಒದ್ದಾಡ್ತಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ, ಒಂದೊಂದು ರೂಪಾಯಿಗೆ ಎಷ್ಟು ಕಷ್ಟ ಆಗ್ತಾಯಿದೆ, ಈ ಥರ ನೀವು ಮೂಡ್ ಹಾಳು ಮಾಡಬೇಡಿ, ನನಗೆ ಬಾಯಿಗೆ ಬಂದಂಗೆ ಮಾತಾಡಿ, ನನ್ನ ಬಿ ಪಿ ರೈಸ್ ಮಾಡಬೇಡಿ, ಈ ಥರ ಮಾಡಿಕೊಂಡ್ರೆ ನನಗೆ ಮೂಡ್ ಹಾಳು ಮಾಡಿಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ, ರೈಟ್ ಅಂದರೆ ಕುತ್ಕೊಂಡು ಬರವಣಿಗೆ ಬರೆಯೋದಕ್ಕಾಗಲ್ಲ, ಗಂಡ ಕಷ್ಟದಲ್ಲಿದ್ದಾಗ ಹೆಂಡತಿ ಆದವಳ ಜವಾಬ್ದಾರಿ ಏನು ಅನ್ನುವಂಥದ್ದು ಗೊತ್ತಿರಬೇಕು. ಈ ಥರ ಹೆಂಡತಿಗೆ ಬುದ್ಧಿವಾದ ಮಾತಾ ಬುದ್ಧಿವಾದ ಹೇಳ್ತಾ ಮಾತಲ್ಲೇ ತಿವಿತಾ, ಯಾವತ್ತಾದರೂ ಅಡುಗೆ ಮಾಡಿಕೊಟ್ಟಿದ್ಯಾ, ಎಷ್ಟು ದಿನ ಆಯ್ತು ನೀನು ಅಡುಗೆ ಮಾಡಿಕೊಟ್ಟು ಅಂತ ಕೇಳಿದ್ದಾರೆ. ಬಹುಶಃ ಮನಸ್ತಾಪಗಳು ಬಂದಾಗ ಗಂಡನ ಮನೆಯಿಂದ ತವ್ರ ಮನೆಗೆ ಹೆಣ್ಣುಮಕ್ಳು ಹೋಗೋದು ಸಹಜ. ಆಗ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ವಾಪಸ್ ಅವ್ರು ಕರೆಯೋವರೆಗೂ ಇವರು ಹೋಗದೇ ಇದ್ದಾಗ ಅಡುಗೆ ಮಾಡಿಕೊಟ್ಟಿರ್ಲಿಕ್ಕೆ ಮಾಡಿಕೊಡ್ಲಿಕ್ಕೆ ಸಾಧ್ಯವಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ Sumithra ಅವರು ಇದ್ರೇನೋ. ಬಟ್ ಅವರು ಒಂದು ಇನ್ನೊಂದು ಮಾತು ಹೇಳ್ತಾರೆ, ಸಂಸಾರ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ ನನ್ನ ಜೊತೆ, ಆದರೆ ನನ್ನ ಮಗಳ ಮುಖ ನೋಡು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಗೊತ್ತಿಲ್ಲ ಯಾವ ಕಾರಣಕ್ಕೆ ಇಷ್ಟೊಂದು ಒತ್ತಡದ ಬದುಕಲ್ಲಿ ಬದುಕ್ತಾ ಇದ್ರು. ಕೆಲ ನಿರ್ಮಾಪಕರು ಹೇಳೋ ಪ್ರಕಾರ ನಮ್ಮ ಹತ್ರ ಒಂದಿಷ್ಟು ದುಡ್ಡು ಇಸ್ಕೊಂಡಿದ್ದಾರೆ. ಅವರ ಆಪ್ತರೊಬ್ರು ಹೇಳಿದ್ರು, ಶ್ರೀನಿವಾಸ ರಾಜ್ ಅವರು, guruprasad ಅವರು ಡೆತ್ ಆದಾಗ ನಾನು ಒಂದು ಮೂವತ್ತು ಲಕ್ಷ ದುಡ್ಡು ಕೊಟ್ಟಿದ್ದೀನಿ, ಆ್ಯಸ್ ಎ ಅಭಿಮಾನಿಯಾಗಿ ನಾನು ಅವರೊಟ್ಟಿಗೆ ಬಂದು ಸೇರ್ಕೊಂಡಿದ್ದು, ನಾನು ಅವ್ರ ಜೊತೆ ಏಳು ವರ್ಷಗಳ ಕಾಲ ಜರ್ನಿ ನನ್ನದು, ಮನೆಯಲ್ಲಿ ಹೆಂಡತಿ ಮಕ್ಕಳದು ಒಡವೆ ಎಲ್ಲ ಅಡ ಇಟ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಟೆ ನಾನು, ಸಿನಿಮಾ ಮಾಡಲಿ, ಸಿನಿಮಾ ಗೆಲ್ಲಬೇಕು ಅಂತ. ಆದರೆ ರಂಗನಾಯಕ ಸಿನಿಮಾ ಸೋತ ಮೇಲೆ ಅವರು ಅಪ್ಸೆಟ್ ಆಗೋದ್ರು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ರು. ನನ್ನ ಮೂವತ್ತು ಲಕ್ಷ ಪಂಗನಾಮ ನನಗೆ ನನಗೆ ಯಾರು ಕೊಡ್ತಾರೆ ಅನ್ನುವಂಥದ್ದನ್ನು ಅಳಲನ್ನು ತೋಡ್ಕೊ ತೋಡ್ಕೊಂಡಿದ್ದನ್ನು ನಾವು ಅದಕ್ಕೆಲ್ಲ ಸಾಕ್ಷಿಯಾಗಿದ್ದೇವೆ. ಯಾಕಂದರೆ ನಾವು ನೋಡಿದ್ದೇವೆ ಅವರು ಮಾಧ್ಯಮಗಳ ಮುಂದೆ ಬಂದು ಮಾತಾಡೋದನ್ನು, ಶ್ರೀನಿವಾಸ ರಾಜು ಎಂಬಾತರು. ಇದೀಗ ಆದರೆ ಒಂದಂತೂ ಸತ್ಯ, ಯಾರಿಗೂ ಮೋಸ ಮಾಡಬೇಕು, ಯಾರ ದುಡ್ಡನ್ನು ಎತ್ತಾಕಬೇಕು ಅನ್ನೋಂಥ ಮನಸ್ಥಿತಿ ಅಂತೂ guruprasad ಅವ್ರಿಗೆ ಇರಲಿಲ್ಲ. ಇವತ್ತೆಲ್ಲ ನಾಳೆ ನಾ ಏನಾದರೂ ಮಾಡಿ ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿಯಲ್ಲೇ ಇದ್ದರು. ಬಟ್ ಅದ್ಯಾವ ಕೆಟ್ಟ ಗಳಿಗೆಯೋ ಏನೋ ಗೊತ್ತಿಲ್ಲ, guruprasad ಅವರು ನೇಣ ಹಾಕ್ಕೊಂಡು ಸಾಯುವಂಥ ಪರಿಸ್ಥಿತಿ ಬಂತು. ಇದೀಗ ಆಡಿಯೋ ವೈರಲ್ ಆಗ್ತಾ ಇದೆ. ಅವರ ಅವರ ವೈಯಕ್ತಿಕ ಬದುಕಲ್ಲಿ, ಅವರ ಸಾಂಸಾರಿಕ ಬದುಕಲ್ಲಿ ವಿರಸ ಇತ್ತು, ಸಣ್ಣದಾಗಿ ವಿರಸ ಕಾಣ್ತಾ ಇತ್ತು ಅನ್ನುವಂಥದ್ದು.
ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ. ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು. ಊಟಕ್ಕೂ ಗತಿ ಇಲ್ಲ, ಏನೇನೋ ಮಾಡ್ಕೊಂಡು ಕೂತಿದ್ದೀನಿ. ನನ್ನ ಕೆಲಸ ಮುಗಿಸಿ ಕೊಡೋರು ಕೊಟ್ಬಿಟ್ಟು ನಿಮ್ಗೊಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ತು ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ.
Eddelumanjunatha two cinema release ready ಇದೆ. ನಾಳೆ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಆದರೆ Sumithra ಅವರು ಇದಕ್ಕೆ ಅಡ್ಡಗಾಲು ಹಾಕಿದ್ದಾರೆ. ಕಾರಣ ಇಷ್ಟೇ, ಸಿನಿಮಾ guruprasad ಅವರ ಬ್ಯಾನರಲ್ಲೇ ರಿಲೀಸ್ ಆಗಬೇಕು ಅನ್ನುವಂಥದ್ದು Sumithra ಅವರು ಆಸೆ. ಇದು ಮಠ guruprasad ಅವರ ಕನಸು ಕೂಡ ಆಗಿತ್ತಂತೆ, ತನ್ನ ಬ್ಯಾನರಲ್ಲಿ ನನ್ನ ಸಿನಿಮಾ ರಿಲೀಸ್ ಆಗಬೇಕು. ಆದರೆ guruprasad ಅವರ ಡೆತ್ ನಂತರ ಇದನ್ನ ರಾಮ್ ಮೂವೀಸ್ಗೆ ಅವರು ವರ್ಗಾವಣೆ ಮಾಡ್ಕೊಂಡಿದ್ದಾರೆ, ಫೋರ್ಜರಿ ಮಾಡಿದ್ದಾರೆ, ನಮಗೆ ಮೋಸ ಮಾಡಿದ್ದಾರೆ. ನಾನೇ ಸಿನಿಮಾಗೆ ಸಪೋರ್ಟ್ ಮಾಡಿದೆ, ಅವರು ಸಿನಿಮಾ ರಿಲೀಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆರ್ ಡಿಸ್ಕ್ ಕೊಟ್ಟೆ, ಸಿನಿಮಾ ಪ್ರಮೋಷನ್ನಿಗೆ ಬಂದೆ, ಒಂದಿನ ಮಾತಾಡಿದೆ, ನನಗೇನು ಗೊತ್ತಿದೆಯೋ ಅದನ್ನು ಮಾತಾಡಿದ್ದೀನಿ. ಆದರೆ ಲಾಭಾಂಶದಲ್ಲಿ ಐವತ್ತೊಂದು ಪರ್ಸೆಂಟ್ ಕೊಡ್ತೀನಿ ಅಂತೇಳಿ guruprasad ಅವರು ಇದ್ದಾಗಲೇ ಮಾತುಕತೆಯಾಗಿತ್ತು. ಜೊತೆಗೆ ಅವರ ಮರಣದ ನಂತರವೂ ಕೂಡ ನಮ್ಮೊಟ್ಟಿಗೆ, ಅಂದರೆ ಫಿಲ್ಮ್ ಚೇಂಬರ್ ಸಮ್ಮುಖದಲ್ಲಿ ಐವತ್ತೊಂದು ಪರ್ಸೆಂಟ್ ಲಾಭಾಂಶದಲ್ಲಿ ಕೊಡ್ತೀವಿ ಸಿನಿಮಾ ಗೆದ್ದ ಮೇಲೆ ಅಂತ ಹೇಳಿದ್ರು. ಎಲ್ಲವೂ ಸರಿ, ಆದರೆ ನನ್ನ ಗಂಡನ ಬ್ಯಾನರ್ನಿಂದ ಅವರ ಒಂದು ಹೆಸರಿಗೆ, ಅಂದರೆ ರಾಮ್ ಮೂವೀಸ್ ಬ್ಯಾನರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದು ಎಷ್ಟು ಸರಿ? ನಮಗೆ ಮೋಸ ಮಾಡ್ತಿದ್ದಾರೆ. ಸಿನ್ ಒಂದು ಪಕ್ಷ ಸಿನಿಮಾ ಗೆಲ್ಲಲಿಲ್ಲ ಅಂದರೆ, ಒಂದು ಪಕ್ಷ ಸಿನಿಮಾನ ಜನ ಕೈ ಹಿಡಿಲಿಲ್ಲ ಅಂದರೆ ಇವ್ರು ಎಲ್ಲಿ ಕೊಡ್ತಾರೆ ದುಡ್ಡು? ಎಲ್ಲ ರೈಟ್ಸ್ ಕೂಡ ಅವ್ರ ಹೆಸರಿಗೆ ಇದ್ದ ಮೇಲೆ ಸಿನಿಮಾ ನಮಗೆ ಹೇಗೆ ಬರುತ್ತೆ ದುಡ್ಡು? ಈ ಈ ಸಿನಿಮಾಗೆ ನನ್ನ ಗಂಡ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅದು ರೈಟಿಂಗಲ್ಲಿರಲಿ, ನಟನೆ ಇರಲಿ, ಡಿರೆಕ್ಷನ್ ಇರಲಿ, ಸ್ಕ್ರೀನ್ ಪ್ಲೇ ಇರಲಿ, ಎಲ್ಲವೂ ತನ್ನ ಗಂಡನದ್ದೇ ಅನ್ನುವಂಥ ಮಾತುಗಳನ್ನು Sumithra ಅವರು ಇವತ್ತು ಮಾಧ್ಯಮಗಳ ಮುಂದೆ ಹೇಳ್ಕೊಳ್ತಾ ಇದ್ದಾರೆ. ಇದೇ ಹೊತ್ತಿಗೆ ಸಿನಿಮಾದ ನಿರ್ಮಾಪಕರು ಮೈಸೂರು ರಮೇಶ್ ಅವರು ಅವ್ರು ಹೇಳ್ತಿರೋದು, ನಾವು ಒಂದ್ಸಲ ಮಾತು ಕೊಟ್ಟ ಮೇಲೆ ಮಾತನ್ನ ತಪ್ಪೋದಿಲ್ಲ. ಅವರ ಪತಿ guruprasad ಅವರು ಇದ್ದಾಗಲೂ ಹೇಳಿದ್ವಿ, ಈಗಲೂ ಅದೇ ಮಾತು ಹೇಳ್ತೀವಿ. ಫಿಲ್ಮ್ ಚೇಂಬರ್ ಮುಂದೆನೂ ಕೂಡ ಅವರ, ಅಂದರೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರ ಸಮ್ಮುಖದಲ್ಲೂ ಕೂಡ ಅದೇ ಮಾತನ್ನ ಹೇಳಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಮಾತು ತಪ್ಪಲ್ಲ. ಸಿನಿಮಾ ಗೆದ್ದ ಮೇಲೆ ಏನು ನಾವು ಕೊಡಬೇಕು ಅಂತ ಡಿಸೈಡ್ ಆಗಿದ್ದೀವಿ ಐವತ್ತೊಂದು ಪರ್ಸೆಂಟ್ ಅದನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನ ರವಿ ದೀಕ್ಷಿತ್ ಮತ್ತು ಮೈಸೂರು ರಮೇಶ್ ಇಬ್ಬರು ನಿರ್ಮಾಪಕರು, ಸಹ ನಿರ್ಮಾ ಮೈಸೂರು ರಮೇಶ್ ಅವರು ಮೇಯ್ನ್ ನಿರ್ಮಾಪಕರು, ರವಿ ದೀಕ್ಷ ದೀಕ್ಷಿತ್ ಅವರು ಸಹ ನಿರ್ಮಾಪಕರು, ಅವರಿಬ್ಬರು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ನಾನು ಸಿನಿಮಾ ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟ್ ಮೊರೆ ಹೋಗಿ ಸ್ಟೇ ತರುವಂಥ ಕೆಲಸವನ್ನು Sumithra ಅವರು ಮಾಡಿದ್ದಾರೆ. ಕೊನೆಗೆ ಈ ಸಿನಿಮಾ ನಾಳೆ ರಿಲೀಸ್ ಆಗುತ್ತಾ?
ಈ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಇಲ್ಲ. ಯಾಕಂದರೆ ಒಂದು ವೇಳೆ ಸಿನಿಮಾನ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ Sumithra ಅವರು ಅಂತಂದರೆ ಯೂಟ್ಯೂಬ್ನಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಕೂತಿದ್ದಾರೆ ನಿರ್ಮಾಪಕರು. ನಿರ್ಮಾಪಕರು ಹಠಕ್ಕೆ ಬಿದ್ದು ಯೂಟ್ಯೂಬ್ನಲ್ಲಿ ರಿಲೀಸ್ ಮಾಡಿದ್ರೆ ದುಡ್ಡಂತೂ ಯಾವುದೇ ಕಾರಣಕ್ಕೆ ಬರಲ್ಲ. ಅವರು ಮಾತು ಕೊಟ್ಟಂತೆ ಐವತ್ತೊಂದು ಪರ್ಸೆಂಟ್ನ ಇವ್ರಿಗೆ ಕೊಡೋದಕ್ಕಾಗಲ್ಲ. ಇಬ್ಬರು ಮ್ಯೂಚುಯಲಿ ಸಿನಿಮಾನ ಸಿನಿಮಾ ಪ್ರೇಮಿಗಳ ತನಕ ತಲುಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಇನ್ನೊಂದು ದಿನ ಬೆಳಕಾದರೆ ನಾಳೆ ಸಿನಿಮಾ ರಿಲೀಸ್ ಆಗಬೇಕು. ನಾಳೆ ಸಿನಿಮಾ ರಿಲೀಸ್ ಆಗೋದಕ್ಕೆ ಇಬ್ಬರು ಕೂಡ ಕೂತು ಮಾತಾಡಿ ಬಗೆಹರಿಸ್ಕೊಂಡ್ರೆ ಸಿನಿಮಾನ ಜನ ಕೈ ಹಿಡಿದ್ರೆ ಐವತ್ತೊಂದು ಪರ್ಸೆಂಟ್ ಏನೋ ಅದಕ್ಕಿಂತ ದುಪ್ಪಟ್ಟು ಹಣವನ್ನು ಪ್ರೊಡ್ಯೂಸರ್ಸ್ಗಳು ಕೊಡ್ಬೋದು. ಇವರು ಕೂಡ ಮಠ guruprasad ಅವರ ಆಸೆ ಕೊನ್ ಅವರ ಕನಸು ಏನಿತ್ತು ಅದ ಅದನ್ನು ಸಿನಿಮಾ ಪ್ರೇಮಿಗಳ ಮುಂದೆ ಇಡ್ಬೋದು. ಹೇಗಿರುತ್ತೆ eddelumanjunatha two cinema ಗೊತ್ತಿಲ್ಲ. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇಡೀ ಸಿನಿಮಾ ತಂಡ ಕೆಲಸ ಮಾಡಿ ಕೊನೆಗೆ ಅವರ guruprasad ಅವರ ಸಾವಿನ ನಂತರವೂ ಕೂಡ ಒಂದಿಷ್ಟು ಲಕ್ಷಗಳನ್ನು ಖರ್ಚು ಮಾಡಿ ಸಿನಿಮಾನ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನೆಲ್ಲ ಮುಗಿಸಿ ಇಡೀ ಕರ್ನಾಟಕದಾದ್ಯಂತ ರಿಲೀಸ್ ಮಾಡಬೇಕು ಅಂತ ನಿರ್ಮಾಪಕರು ಹೊರಟಿದ್ದಾರೆ ರವಿ ದೀಕ್ಷಿತ್ ಅಂಡ್ ಮೈಸೂರು ರಮೇಶ್. ನಾಳೆವರೆಗೂ ಕಾದು ನೋಡೋಣ ಸಿನಿಮಾ ರಿಲೀಸ್ ಆಗುತ್ತಾ, Sumithra ಅವರು ಮ್ಯೂಚುಯಲಿ ಒಪ್ಕೊಂಡು ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಬಿಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಯಶಸ್ ಟಾಕೀಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ನಮ್ ನಮ್ಮ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.